ದಿನ ಇದ್ರಿ ಒಳಗ, ಈಗ Ayodhya ಕ್ಕೆ ಹೋಗಿರ, ನೀವ್ ಯಾಕೆ ಹೋರಾಟ ಮಾಡಿದ್ರಿ?
ಒಂಬತ್ತು ದಿವಸ ಆತ್ರಿ ಒಳಗಿದ್ದು.
ಯಾವ ಕಾರಣಕ್ಕೆ ಹೋರಾಟ ಮಾಡಿದ್ರಿ?
ನಾವು ಜಿರ್ ಶ್ರೀರಾಮಚಂದ್ರ ಸಲುವಾಗಿ ಹೋರಾಟ ಮಾಡಿದ್ದೆ ನಾನು. ಈಗ ಮತ್ತು Ayodhya ಗೆ ಹೋಗವ ನಾನು.
ನಿಮ್ಮ ಜನ್ಮ ರಾಮಗ.
ಹೌದು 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 ಹುಟ್ಟರು ಅದಕ್ಕೆ ಹೋಗವ, ಸತ್ರು ಅದಕ್ಕೆ.
ಜನ ಬಂದಾರ, ಏನ್ ಅನ್ಸುತ್ತೆ ನೋಡಿ?
ನನಗೆ ಚಂದ ಚಂದ ಅನಿಸ್ತೈತ್ರಿ.
ಖುಷಿ ಐತಿ.
ನನ್ನ ಬಗ್ಗೆ ಅದಾರ ಅಂತ ಹೇಳಿ ಬಂದ್ಯಾರ ಅವ್ರು.
ಜನ ನನ್ನ ಬಗ್ಗೆ ಇರೋದು ಖುಷಿ ಆಗುತ್ತೆ. ನಾನು Ayodhya ಗೆ ಹೋಗೇ ಹೋಗ್ತೀನಿ ಅನ್ನೋದು Srikanth Poojari ಅವರ ಮಾತು. ಕ್ಯಾಮ್ರಾ ಪರ್ಸನ್ ಶಿವಾಜ್ ಜೊತೆ ಶಿವಕುಮಾರ್, ಟಿವಿ ನೈನ್ ಹುಬ್ಳಿ. ದಿನ ಇದ್ರಿ ಒಳಗ, ಈಗ Ayodhya ಕ್ಕೆ ಹೋಗಿರ, ನೀವ್ ಯಾಕೆ ಹೋರಾಟ ಮಾಡಿದ್ರಿ?
ಒಂಬತ್ತು ದಿವಸ ಆತ್ರಿ ಒಳಗಿದ್ದು.
ಯಾವ ಕಾರಣಕ್ಕೆ ಹೋರಾಟ ಮಾಡಿದ್ರಿ?
ನಾವು ಜಿರ್ ಶ್ರೀರಾಮಚಂದ್ರ ಸಲುವಾಗಿ ಹೋರಾಟ ಮಾಡಿದ್ದೆ ನಾನು. ಈಗ ಮತ್ತು Ayodhya ಗೆ ಹೋಗವ ನಾನು.
ನಿಮ್ಮ ಜನ್ಮ ರಾಮಗ.
ಹೌದು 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 ಹುಟ್ಟರು ಅದಕ್ಕೆ ಹೋಗವ, ಸತ್ರು ಅದಕ್ಕೆ.
ಜನ ಬಂದಾರ, ಏನ್ ಅನ್ಸುತ್ತೆ ನೋಡಿ?
ನನಗೆ ಚಂದ ಚಂದ ಅನಿಸ್ತೈತ್ರಿ.
ಖುಷಿ ಐತಿ.
ನನ್ನ ಬಗ್ಗೆ ಅದಾರ ಅಂತ ಹೇಳಿ ಬಂದ್ಯಾರ ಅವ್ರು.
ಜನ ನನ್ನ ಬಗ್ಗೆ ಇರೋದು ಖುಷಿ ಆಗುತ್ತೆ. ನಾನು Ayodhya ಗೆ ಹೋಗೇ ಹೋಗ್ತೀನಿ ಅನ್ನೋದು Srikanth Poojari ಅವರ ಮಾತು. ಕ್ಯಾಮ್ರಾ ಪರ್ಸನ್ ಶಿವಾಜ್ ಜೊತೆ ಶಿವಕುಮಾರ್, ಟಿವಿ ನೈನ್ ಹುಬ್ಳಿ. ದಿನ ಇದ್ರಿ ಒಳಗ, ಈಗ Ayodhya ಕ್ಕೆ ಹೋಗಿರ, ನೀವ್ ಯಾಕೆ ಹೋರಾಟ ಮಾಡಿದ್ರಿ?
ಒಂಬತ್ತು ದಿವಸ ಆತ್ರಿ ಒಳಗಿದ್ದು.
ಯಾವ ಕಾರಣಕ್ಕೆ ಹೋರಾಟ ಮಾಡಿದ್ರಿ?
ನಾವು ಜಿರ್ ಶ್ರೀರಾಮಚಂದ್ರ ಸಲುವಾಗಿ ಹೋರಾಟ ಮಾಡಿದ್ದೆ ನಾನು. ಈಗ ಮತ್ತು Ayodhya ಗೆ ಹೋಗವ ನಾನು.
ನಿಮ್ಮ ಜನ್ಮ ರಾಮಗ.
ಹೌದು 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 ಹುಟ್ಟರು ಅದಕ್ಕೆ ಹೋಗವ, ಸತ್ರು ಅದಕ್ಕೆ.
ಜನ ಬಂದಾರ, ಏನ್ ಅನ್ಸುತ್ತೆ ನೋಡಿ?
ನನಗೆ ಚಂದ ಚಂದ ಅನಿಸ್ತೈತ್ರಿ.
ಖುಷಿ ಐತಿ.
ನನ್ನ ಬಗ್ಗೆ ಅದಾರ ಅಂತ ಹೇಳಿ ಬಂದ್ಯಾರ ಅವ್ರು.
ಜನ ನನ್ನ ಬಗ್ಗೆ ಇರೋದು ಖುಷಿ ಆಗುತ್ತೆ. ನಾನು Ayodhya ಗೆ ಹೋಗೇ ಹೋಗ್ತೀನಿ ಅನ್ನೋದು Srikanth Poojari ಅವರ ಮಾತು. ಕ್ಯಾಮ್ರಾ ಪರ್ಸನ್ ಶಿವಾಜ್ ಜೊತೆ ಶಿವಕುಮಾರ್, ಟಿವಿ ನೈನ್ ಹುಬ್ಳಿ.